ಹಲೋ ವೀಕ್ಷಕರೇ, ನಮಸ್ಕಾರ. ನಮ್ಮ ಫುಡ್ ರೆಸಿಪಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ವಿಡಿಯೋನ ಕೊನೆವರೆಗೂ ನೋಡಿ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೆಲ್ತಿ ಪವರ್ಫುಲ್ ಜ್ಯೂಸ್ ಅಥವಾ ಹೆಲ್ತಿ ಪವರ್ಫುಲ್ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಮತ್ತು ಅದರ ಉಪಯೋಗಗಳೇನು ಅಂತ ನೋಡೋಣ. ಮೊದಲಿಗೆ ಯಾರೆಲ್ಲ ಬೇಬಿಗೆ ಟ್ರೈ ಮಾಡ್ತಾರೆ ಅವರಿಗೆ ಈ ಜ್ಯೂಸು ತುಂಬ ಹೆಲ್ಪ್ ಆಗುತ್ತೆ. ಈ ಜ್ಯೂಸ್ನ ಸೇವನೆ ಮಾಡೋದ್ರಿಂದ ಪುರುಷರಲ್ಲಿ Sperm ಕ್ವಾಲಿಟಿನ ಮತ್ತು ಮೊಟಿಲಿಟಿನ, ಓವರ್ ಆಲ್ Sperm ಹೆಲ್ತ್ನ ಇಂಪ್ರೂವ್ ಮಾಡ್ಕೋಬೋದು. ಯಾರೆಲ್ಲ ಪುರುಷರು semen analysis ಟೆಸ್ಟ್ ಮಾಡಿಸಿ ಅದರಲ್ಲಿ Sperm ಕ್ವಾಲಿಟಿ ಮತ್ತು Sperm ಕೌಂಟ್ ಕಮ್ಮಿ ಬಂದಿದ್ದವರು ಯಾವುದೇ ಕಾರಣಕ್ಕೂ ಈ ಕೆಲವೊಂದು ಚಟಗಳನ್ನ ಬಿಡಬೇಕಾಗುತ್ತೆ. ಯಾವುದಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಆಲ್ಕೋಹಾಲ್ ಸೇವಿಸಬೇಡಿ, ಮತ್ತು ಸ್ಮೋಕಿಂಗ್ ಮಾಡಬೇಡಿ, ಮತ್ತು ಜಂಕ್ ಫುಡ್ ಅಂತೂ ಹೊರಗಡೆ ತಿನ್ನಲೇಬೇಡಿ. ನಿದ್ದೆಯನ್ನು ಚೆನ್ನಾಗಿ ಮಾಡಿ, ದಿನಕ್ಕೆ 1 ಗಂಟೆ ವ್ಯಾಯಾಮ ಮಾಡಿ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರಾಮಾಗಿರಿ. ಆದಷ್ಟು ತಣ್ಣೀರು ಸ್ನಾನ ಮಾಡಿ. ಸಾಧ್ಯವಾದರೆ ಮುಂಜಾನೆ ಎಳೆ ಬಿಸಿಲು ನಿಮ್ಮ ಬೆನ್ನಿಗೆ ತಾಕುವಂತೆ ಕಾಯಿಸಿ. ವಿಟಮಿನ್ ಡಿ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸಾಕಷ್ಟು ಹಸಿರು ತರಕಾರಿಗಳು, ಟೊಮೊಟೊ, ಬೀನ್ಸ್, ಹಸಿರು ಸೊಪ್ಪುಗಳು ಸೇವನೆ ಮಾಡಿ. ಸಾಧ್ಯವಾದಷ್ಟು ಟೈಟ್ ಇನ್ನರ್ವೇರ್ಗಳನ್ನು ಬಳಸಬೇಡಿ. ಸಾಕಷ್ಟು ಮೊಳಕೆ ಕಾಳುಗಳನ್ನು ತಿನ್ನಿ. ಈ ಮಹಿಳೆಯರಲ್ಲಿ PCOD, PCOS ಸಮಸ್ಯೆ ಇದ್ದವರು ಈ ಜ್ಯೂಸ್ ಸೇವನೆ ಮಾಡೋದ್ರಿಂದ ಸಮಸ್ಯೆ ಬಗೆಹರಿಸ್ಕೊಳ್ಬೋದು. ಈ ಜ್ಯೂಸ್ ಮಾಡಲು ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು 1 ಸ್ಪೂನ್ ಸೂರ್ಯಕಾಂತಿ ಬೀಜ ತಗೊಳ್ತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಬಿ ಮತ್ತು ಮೆಗ್ನೀಷಿಯಂ ಇರುತ್ತೆ. ನಂತರ ಕುಂಬಳಕಾಯಿ ಬೀಜ ತಗೊಳ್ತಾ ಇದ್ದೀನಿ. ಇದನ್ನು ಸೇವನೆ ಮಾಡೋದ್ರಿಂದ Sperm ಕೌಂಟ್ ಜಾಸ್ತಿ ಮಾಡುತ್ತೆ, ಗುಡ್ ಫ್ಯಾಟ್ ಇರುತ್ತೆ, ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಮೂರನೇದು ಕಲ್ಲಂಗಡಿ ಬೀಜ ತಗೊಳ್ತಾ ಇದ್ದೀನಿ. ಇದರಿಂದ ವಿಟಮಿನ್ ಬಿ ಮತ್ತು ಮೆಗ್ನೀಷಿಯಂ ಇರುತ್ತೆ. ನಂತರ 1 ಸ್ಪೂನ್ ಅಗಸೆ ಬೀಜ ತಗೊಳ್ತಾ ಇದ್ದೀನಿ. ಇದು ಒಮೆಗಾ 3 ಇರುತ್ತೆ, ಹೃದಯನ ಚೆನ್ನಾಗಿಡುತ್ತೆ, ತುಂಬ ಹೆಲ್ಪ್ಫುಲ್ ಇದು. 1 ಸ್ಪೂನ್ ಪಿಸ್ತಾ ತಗೊಳ್ತಾ ಇದ್ದೀನಿ. ಪಿಸ್ತಾ ಪೊಟ್ಯಾಷಿಯಂ ಮತ್ತು ನಾರಿನಂಶ ತುಂಬ ಇರುತ್ತೆ ಮತ್ತು ಪ್ರೋಟೀನ್ ಇರುತ್ತೆ. ನಂತರ 1 ಸ್ಪೂನ್ ಗೋಡಂಬಿ ತಗೊಳ್ತಾ ಇದ್ದೀನಿ. ಇದರ ಸೇವನೆಯಿಂದ ಮೂಳೆಗಳು ತುಂಬ ಗಟ್ಟಿಯಾಗ್ತವೆ, ಕ್ಯಾಲ್ಶಿಯಂ ಇರುತ್ತೆ. 1 ಸ್ಪೂನ್ ಒಣದ್ರಾಕ್ಷಿ ತಗೊಳ್ತಾ ಇದ್ದೀನಿ, ಇದು ತುಂಬ ತಂಪು. 2 ಸ್ಪೂನ್ ಕಡಲೆ ಬೀಜ, 4ರಿಂದ 5 ಬಾದಾಮಿನ ನೆನೆ ಹಾಕಿದ್ದೆ, ಅದನ್ನು ಹಾಕೊಳ್ತಾ ಇದ್ದೀನಿ. 3ರಿಂದ 4 ಖರ್ಜೂರ ತಗೊಳ್ತಾ ಇದ್ದೀನಿ. ನಾವು ಖರ್ಜೂರನ ಹಾಗೆ ತಿಂದರೆ ಅಷ್ಟು ಬೆನಿಫಿಟ್ ಇಲ್ಲ, ಹಾಲಿನ ಜೊತೆ ಸೇರಿಸಿ ತಿಂದಾಗ ಮಾತ್ರ ತುಂಬ ಬೆನಿಫಿಟ್ ಆಗುತ್ತೆ. ಖರ್ಜೂರ ತುಂಬ ಎನರ್ಜಿ ಕೊಡುತ್ತೆ. ನಿಮಗೆ ಅಂಜೂರ ಸಿಕ್ಕಿದರೆ ಅಂಜೂರ ಬಳಸ್ಕೊಳ್ಳಿ, ತುಂಬ ಹೆಲ್ತಿಗೆ ಒಳ್ಳೆಯದು. ನಂತರ ಒಂದು ಸ್ಪೂನು ಬೆಲ್ಲದ ಪೌಡ್ರ್ ಬಳಸ್ತಾಯಿದ್ದೀನಿ. ಆರ್ಗಾನಿಕ್ ಬೆಲ್ಲ ಸಿಕ್ಕಿದ್ರೆ ಬಳಸಿ, ಸಕ್ಕರೆ ಬಳಸಬೇಡಿ. 1ರಿಂದ 2 ನೀವು ಏಲಕ್ಕಿ ಬೇಕು ಅಂದರೆ ಹಾಕೋಬೋದು. ನಾನು ಸಿಪ್ಪೆ ತೆಗೆದು 2 ಏಲಕ್ಕಿ ಹಾಕೋತಾ ಇದ್ದೀನಿ. ಜಾರ್ಗೆ ನೀರು ಹಾಕದೆ ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣ ಬೇಕು ಅಂದರೆ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಮೀಡಿಯಮಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜಾರು ಚಿಕ್ಕ ಇರೋದ್ರಿಂದ ನಾನು ಬೇರೆ ಜಾರ್ಗೆ ಹಾಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನೊಂದು ಚಿಕ್ಕಿ ಬಾಳೆಹಣ್ಣು ತಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಪುಟ್ಟ ಬಾಳೆಹಣ್ಣು, ಆರ್ಗಾನಿಕ್ ಬಾಳೆಹಣ್ಣು ಸಿಕ್ಕಿದರೆ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ಗ್ರೈಂಡ್ ಮಾಡಿರೋ ಪೌಡ್ರೆಲ್ಲ ದೊಡ್ಡ ಜಾರ್ಗೆ ಹಾಕೋತಾ ಇದ್ದೀನಿ. ಯಾಕೆ ಅಂದರೆ ಅದು ಸ್ವಲ್ಪ ಹಾಲು ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ, ಅದರಿಂದ ಚಿಕ್ಕ ಜಾರಲ್ಲಿ ಆಗಲ್ಲ ಅಂತ ದೊಡ್ಡ ಜಾರಿಗೆ ಹಾಕೋತಾ ಇದ್ದೀನಿ. ಬೇಬಿಗೆ ಟ್ರೈ ಮಾಡ್ತಿರೋರು ದಿನ ಈ ಜ್ಯೂಸನ್ನ ಸೇವನೆ ಮಾಡೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದು ಹೈ ಪ್ರೋಟೀನ್ಸು ಮತ್ತು ವಿಟಮಿನ್ಸ್ ಇರೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡಬೇಡಿ. ಡೈಲಿ ಒಂದ್ಸಲನಾದ್ರು ಮಾಡ್ಕೊಂಡು ಕುಡೀರಿ. ಒಂದು ಲೋಟ ಕಾಯಿಸಿ ಆರಿಸಿದ ಹಾಲು ಹಾಕ್ತಿದ್ದೀನಿ. ನಿಮಗೆ ನಾಟಿ ಹಸುವಿನ ಹಾಲು ಸಿಕ್ಕಿದರೆ ಬಳಸ್ಕೊಳ್ಳಿ. ಈ ನಾಟಿ ಹಸುವಿನ ಹಾಲು ಎಷ್ಟೋ ಸಮಸ್ಯೆಗಳಿಗೆ ಎಷ್ಟೋ ಔಷಧಿ ತರಹ ಸಹಾಯ ಮಾಡುತ್ತೆ. ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಗ್ರೈಂಡ್ ಆಗಿದೆ. ಇದನ್ನು ಸೋಸೋ ಅವಶ್ಯಕತೆ ಏನಿರಲ್ಲ, ನಾನು ಹಾಗೆ ಗ್ಲಾಸ್ಗೆ ಹಾಕೊಳ್ತಾ ಇದ್ದೀನಿ. ನೀವು ಪ್ರತಿದಿನ ಖಾಲಿ ಹೊಟ್ಟೆಗೆ ಇದನ್ನು ಸೇವನೆ ಮಾಡಿದರೆ ತುಂಬ ಬೆನಿಫಿಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಪವರ್ಫುಲ್ ಮಿಲ್ಕ್ ಶೇಕ್ ಅಥವಾ ಜ್ಯೂಸುಗೆ ಈ ಜ್ಯೂಸ್ನ ಇಷ್ಟೇ ಅಲ್ಲ, ಯಾರು ತೆಳ್ಳಗಿರ್ತಾರೆ, ಸಣ್ಣ ಇರ್ತಾರೆ, ಅವರು ಪ್ರತಿದಿನ ಸೇವನೆ ಮಾಡೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಬಟ್ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಾನು ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ನೀವು ಈ ಜ್ಯೂಸ್ ಜೊತೆಗೆ ನಾಟಿ ಹಸುವಿನ ತುಪ್ಪ ಅಥವಾ ಜೇನುತುಪ್ಪ ಆದರೂ ಮಿಕ್ಸ್ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಹೀಗೆ ಸೇವನೆ ಮಾಡೋದ್ರಿಂದ ಶಕ್ತಿನೂ ಬರುತ್ತೆ, ಜೊತೆಗೆ ಉತ್ತಮವಾದ ವೀರ್ಯಾಣುಗಳು ಮತ್ತು ನೈಸರ್ಗಿಕವಾಗಿ ವೀರ್ಯಾಣುಗಳ ಸಂಖ್ಯೆಯನ್ನು ಹೆಚ್ಚು ಮಾಡುತ್ತೆ. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನೀವು ಟ್ರೈ ಮಾಡಿ ನೋಡಿ. ಮತ್ತು ಈ ಜ್ಯೂಸನ್ನ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ದೈಹಿಕ ಪರೀಕ್ಷೆಗಳಿಗೆ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು, ರನ್ನಿಂಗ್ ಓಡ್ತಕ್ಕಂಥವ್ರು ಈ ಜ್ಯೂಸನ್ನ ಸೇವನೆ ಮಾಡಿ ಪ್ರಾಕ್ಟೀಸ್ ಮಾಡಿದರೆ ಸುಸ್ತಾಗಲ್ಲ, ತುಂಬ ಎನರ್ಜಿ ಕೊಡುತ್ತೆ. ಅದರಿಂದ ನೀವು ಯೂಸ್ ಮಾಡ್ಬೋದು. ನೀವು ಬೇಕು ಅಂದರೆ ಡ್ರೈ ಫ್ರೂಟ್ಸ್ ಹಾಕಿ ಫ್ರೀಜ್ ಮಾಡಿ ಐಸ್ ಕ್ರೀಮ್ ಥರ ಸೇವನೆ ಮಾಡ್ಬೋದು. ಈ ಜ್ಯೂಸ್ನಲ್ಲಿ high proteins, vitamins, calcium, magnesium, omega 3 ಇರೋದ್ರಿಂದ ನಿಮ್ಮ ಕೂದಲು ಉದುರುವುದನ್ನು ತಡೆಗಟ್ಟುತ್ತೆ ಮತ್ತು ಸೌಂದರ್ಯನ ಹೆಚ್ಚು ಮಾಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.